ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೇನಪ್ಪ ಅಂತಂದ್ರೆ ಒಂದು ಅಡಿಕೆ ತೋಟಕ್ಕೆ ಒಂದು ಡ್ರಿಪ್ ಇರಿಗೇಷನ್ ಮಾಡ್ತಾಯಿದ್ದೀವಿ. ಒಂದು ಸಿಂಪಲ್ಲಾಗಿ ಅತಿ ಖರ್ಚು ಕಡಿಮೆ ಮಾಡಿಕೊಂಡು ಒಂದು ಡ್ರಿಪ್ ಇರಿಗೇಷನ್ ಮಾಡ್ತಾಯಿದ್ದೀವಿ. ಅಂತಂದರೆ ಇದು ಒಂದು ಡ್ರಿಪ್ಪನ್ನು ಹಾಕ್ಕೊಂಡು ಒಂದು ಅಡಿಕೆ ತೋಟ, ಅಂದರೆ ತೋಟ ಏನೋ ಹಳೇದೆ, ಆದರೆ ಹಳೆ ತೋಟ ಇರೋದ್ರಿಂದ ಅದು ನೀರು ಅಂದರೆ ಈ ಇಷ್ಟು ದಿನ ಎಲ್ಲ ಒಂಥರ ಏನಪ್ಪ ಅಂತಂದರೆ ಒಂದು ಡ್ರಿಪ್ ಎಲ್ಲ ಹಾಳಾಗಿರೋ ಕಾರಣದಿಂದ ಈಗ ಒಂದು ಬೇರೆ ಸಿಸ್ಟಮ್ ಒಳಗೆ ಒಂದಂದರೆ ಅತಿ ಕಡಿಮೆ, ಈಗ ಕಡಿಮೆ ಒಂದು ಖರ್ಚೊಳಗೆ ಒಂದು ಸಿಂಪಲ್ಲಾಗಿ ಒಂದು ಅಡಿಕೆ ತೋಟಕ್ಕೆ ಒಂದು ಡ್ರಿಪ್ಪನ್ನು ಮಾಡ್ತಾಯಿದ್ದೀವಿ. ನೋಡೋಣ ಯಾವ ಥರ ಈಗ ಒಂದು ಅತಿ ಖರ್ಚು ಕಡಿಮೆ ಮತ್ತು ರೈತರಿಗೆ ಒಂದು ಅನುಕೂಲ ಮತ್ತು ಈಗ ಕೆಲಸನೂ ಕಡಿಮೆ, ಆ ಲೆಕ್ಕದಾಗ ಒಂದು ಸಿಂಪಲಾಗಿ ಒಂದು ಡ್ರಿಪ್ ಇರಿಗೇಷನ್ ಒಂದು ಮಾಡ್ತಾಯಿದ್ವಿ. ಬರ್ರಿ ಸ್ನೇಹಿತರೆ, ಈಗ ನೋಡ್ಕೊಂಬರೋಣ ಯಾವ ಥರ ಒಂದು ಕೆಲಸ ಮಾಡ್ತಾಯಿದ್ದೀವಿ, ಒಂದು ಸಿಂಪಲ್ಲಾಗಿ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅನ್ನೋದೊಂದು ಸಂಪೂರ್ಣವಾದ ಒಂದು ತಿಳ್ಕೊಂಬರೋಣ. ತಿಳ್ಕೊಂಬರೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡೋದಿಲ್ಲ, ಹಾಗೆ ನೋಡತ್ತೀರಿ, ದಯವಿಟ್ಟು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾ ಮಾಡುವಂಥ ವೀಡಿಯೋಗಳು ನಿಮ್ಗೊಂದು ನೋಟಿಫಿಕೇಷನ್ ರೂಪದಾಗ ಬರ್ತಾವೆ. ಮತ್ತು ಇದೇ ರೀತಿ ಒಂದು ಡ್ರಿಪ್ಪಿಂದ ಆಗಲಿ, ಒಂದು ಮೈಕ್ರೋಜೆಟ್ಟಿಂದ ಆಗಲಿ, ಯಾವುದೇ ಒಂದು ವೀಡಿಯೋಗಳು ಬಂತಂದ್ರೆ ಒಂದು ಇಷ್ಟ ಆದರೆ ಒಂದು ಕಮೆಂಟ್ ಒಂದು ಮಾಡಿರಿ. ನಿಮ್ಮ ಒಂದು ಕಮೆಂಟಿಂದ ಮತ್ತೊಂದು ವಿಡಿಯೋಕ್ಕೆ ನಮಗೂ ಒಂದು ಸಹಾಯ ಆಗ್ತೈತೆ ಅಂತ ಹೇಳ್ತಾ ಬರ್ರಿ. ಇವಾಗೇನು ಜಾಸ್ತಿ ಏನು ಮಾತಾಡೋದೇನು ಬೇಡ, ಒಂದು ಸಿಂಪಲ್ ಆದ ಒಂದು ಕೆಲಸನ ತೋರಿಸ್ಕೊಡ್ತೀನಿ ಯಾವ ಥರ ಮಾಡಿದ್ದೇವೆ ಅಂತೇಳಿ. ಬನ್ನಿ ಸ್ನೇಹಿತರೆ, ಇವಾಗ ನೋಡಿ ಒಂದು ಕಂಪ್ಲೀಟಾಗಿ ಒಂದು ಪೈಪನ್ನು ಹಾಕ್ಕೊಂಡು ಈಗ ಸರಿಯಾದ ಒಂದು ರೀತಿ ಗಮ್ ಹಚ್ಕೊಂಡು ಕೆಲಸನ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಅವಕ್ಕೇನಪ್ಪ ಒಂದು ಕಾಲರ್ ಹಾಕೋದಾಗಲಿ, ಒಂದು ಪೈಪ್ ಜೋಡಿಸೋದಾಗಲಿ, ಈಗ ಒಂದು ಅತಿ ಸ್ವಲ್ಪ ರೈತರಿಗೂ ಒಂದು ಕಡಿಮೆ ಖರ್ಚಲ್ಲಿ ಅಂತಂದರೆ ಈಗ ಯಾವುದು ಇದಕ್ಕೆ ಸರ್ಕಾರದ ಒಂದು ಸಹಾಯಧನ ಇಲ್ದೇ ಇದು ಒಂದು ಸ್ವಂತ ಕೆಲಸ, ಅಂದರೆ ಇವರು ಸ್ವಂತ ಬಂಡವಾಳ ಹಾಕ್ಕೊಂಡು ಇವರೊಂದು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಯಾವುದು ಸರ್ಕಾರದ ಸಹಾಯಧನ ಇಲ್ಲ. ಯಾಕಂತಂದರೆ ಇದು ಈಗ ಮೊದಲಿಗೆ ಇವರು ಏನಪ್ಪ ಅಂತಂದರೆ ಈಗ ಒಂದು 6 ವರ್ಷದ ಹಿಂದ್ಗಡೆ ಏನೋ ತೊಗೊಂಡಿದ್ರಂತೆ ಸರ್ಕಾರದ ಒಂದು ಸಹಾಯಧನ. ಹೀಗಾಗಿ ಇವರು ಏನಪ್ಪ ಅಂತಂದರೆ ಒಂದು ಸ್ವಂತ ಈಗ ಕೆಲಸ ಮಾಡ್ತಾಯಿರೋದು. ಒಂದು ಜಾಸ್ತಿ ಏನೋ ಬಂಡವಾಳ ಹಾಕಿಲ್ಲ. ಈಗ ಮೊದಲಿಗೆ ಅವ್ರದ್ದು ಒಂದು ಕೆಲಸ ಇತ್ತು ಅಂದರೆ ಕೆಲಸ ಮಾಡಿಸಿದ್ರು ಅವರು. ಅದು ಹಾಳಾಗಿ ಕಡೆಗೆ ಒಂದು ಡ್ಯಾಮಿನ ನೀರು, ಅಂದರೆ ಖಾಲಿ ಚಾನಲ್ ನೀರು ಮತ್ತು ಒಂದು ಜೆಟ್ಟನ್ನು ಒಂದು ಅಳವಡಿಸ್ಕೊಂಡು ಇಷ್ಟು ದಿನ ಒಂದು ಅಡಿಕೆ ಗಿಡ ಬೆಳೆಸಿದ್ದಾರೆ. ಅದು ಸರಿಯಾದ ರೀತಿ ಒಳಗೆ ಒಂದು ಅಡಿಕೆ ಗಿಡಕ್ಕೆ ನೀರು ಸಮ ಆಗಿಲ್ಲ. ಹೀಗಾಗಿ ಸುಮಾರು ಅಡಿಕೆ ಗಿಡನೂ ಹಾಳಾಗಿದ್ದಾವೆ. ಅದಕ್ಕೇನಪ್ಪ ಅಂತಂದರೆ ಈಗ ಇವ್ರಿಗೆ ಸ್ವಂತ ಬಂಡವಾಳ ಹಾಕ್ಕೊಂಡು ಒಂದು ಕಂಪ್ಲೀಟಾಗಿ ಒಂದು ಕೆಲಸ ಅಂತಂದರೆ ಕಡಿಮೆ ಒಂದು ಖರ್ಚೊಳಗೆ ಒಂದು ಡ್ರಿಪ್ಪನ್ನು ಮಾಡಿಸ್ಕೊಳತ್ತಾ ಇದ್ದಾರೆ ನೋಡಿ. ಈಗ ಏನಪ್ಪ ಅಂತಂದ್ರೆ ಒಂದು ಪೈಪ್ಲೈನೆಲ್ಲ ಹಾಕ್ಕೊಂಡಾದ್ಮೇಲೆ ನಾವು ಲ್ಯಾಟ್ರಲ್ ಪೈಪಲ್ಲೆಲ್ಲ ಎಳೆದು ಹಾಕಿದೆ. ಯಾಕಂದರೆ ಒಂದು ಸಂಪೂರ್ಣ ಒಂದು ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಈಗ ಸಿಂಪಲ್ಲಾಗಿ ಒಂದು ಸ್ವಲ್ಪ ಚಿಕ್ಕದಾಗಿ ಚೊಕ್ಕದಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಇವಾಗ ನೋಡಿರಿ, ಒಂದು ಮಷೀನಿಂದ ನಾವು ಈ ಥರ ಒಂದು ಹೋಲ್ ಹೊಡ್ಕೊಂಡು ಒಂದು ಸ್ಟಾರ್ಟ್ರ್ ಆಗಲಿ ಒಂದು ವೈಸರ್ ಹಾಕೋತೀವಿ ನೋಡಿರಿ. ಈ ಥರ ಒಂದು ಸ್ಟಾರ್ಟ್ರು ಒಂದು ವೈಸರು ನಾವು ಒಂದು ಯೂಸ್ ಮಾಡ್ತಾ ಇರೋದು. ಅಂದರೆ ನಾರ್ಮಲಾಗಿ ಒಂದು ಇದೇ ಯೂಸ್ ಮಾಡೋದು ನಾವು. ಈಗ ಒಂದು ಅದು ಯಾವುದು ಟೀ ಸಿಸ್ಟಮ್ ಮಾಡ್ತಾಯಿದ್ವಿ. ಈಗ ಅದು ಸ್ವಲ್ಪ ಖರ್ಚು ಜಾಸ್ತಿ ಅನ್ನೋ ಕಾರಣಕ್ಕೆ ಇದೊಂದು ಈ ಥರ ಒಂದು ಸಿಂಪಲ್ಲಾಗಿ ಒಂದು ಸ್ಟಾರ್ಟ್ರು ಒಂದು ಡೈರೆಕ್ಟ್ ಮೇನ್ ಸಬ್ಲೈನಿಂದ ಒಂದು ಲ್ಯಾಟ್ರಲ್ ಪೈಪನ್ನು ಹಾಕ್ಕೊಂಡಿದ್ದೇವೆ ಸ್ಟಾರ್ಟ್ರಿಂದ ಹಾಕ್ಕೊಂಡು. ಈಗ ಮತ್ತು ಈಗ ಹೈಟೆಕ್ ಆಗಿ ಬಂದಿರೋದಂದ್ರೆ ಸ್ವಲ್ಪ ಲೇಟೆಸ್ಟ್ ಆಗಿ ಅಂತಂದರೆ ಈಗ ಲ್ಯಾಟ್ರಲ್ ಪೈಪು ಡೈರೆಕ್ಟ್ ಅಂದರೆ TFC ಈ ಥರ ಎಲ್ಲ ಮಾಡ್ತಿದ್ವಿ. ಈಗೇನಪ್ಪ ಅಂದರೆ ಈಗ ಡೈರೆಕ್ಟ್ ಒಂದು ಸಬ್ಲೈನಿಂದ ಒಂದು ಲ್ಯಾಟ್ರಲ್ ಪೈಪ್ ಹಾಕ್ಕೊಂಡಿರೋದು. ಯಾಕಂದರೆ ಇದು ಸ್ವಲ್ಪ ಇದು ಓಲ್ಡ್ ಸಿಸ್ಟಮ್ ಇದು. ಯಾಕಂದರೆ ಈಗೆಲ್ಲ ಯಾರೂ ಒಂದು ಈ ಸಿಸ್ಟಮ್ನ ಮಾಡಿಸ್ಕೊಳ್ಳೋದಿಲ್ಲ. ಯಾಕಂತಂದರೆ ಅದು ವಯಸ್ಸರು ಹೋಯ್ತು ಮತ್ತು ಅದಾತು ಇದಾತು ಅಂತೇಳಿ ಏನಾದರೂ ಒಂದು ಸ್ವಲ್ಪ ವರ್ಷ ಆದಮೇಲೆ ಹೋಯ್ತಪ್ಪ ಅಂತಂದ್ರೆ ಸ್ವಲ್ಪ ಮತ್ತು ಆಮೇಲೆ ನೆಲ ಆಗೋದು ಆ ಥರ ಒಂದು ವಯಸ್ಸರ್ನ ಒಂದು ಸ್ಟಾರ್ಟರ್ನ ಹಾಕೋಬೇಕು ಅಂತ ಪರಿಸ್ಥಿತಿ ಬರ್ತೈತಿ. ಹಿಂಗೆಲ್ಲ ಈಗ ಏನಪ್ಪ ಅಂದರೆ ಇದು ಓಲ್ಡ್ ಸಿಸ್ಟಮ್ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಈಗ ಒಂದು ಇದೊಂದು ಏನಪ್ಪ ಅಂತಂದ್ರೆ ಒಂದು ರೈತರಿದೊಂದು ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಥರ ಒಂದು ಮಾಡಿಸ್ತಾ ಇದ್ದಾರೆ. ಇದೊಂದು ಓಲ್ಡ್ ಪದ್ಧತಿನೇ ನೋಡಿರಿ. ಇದೆಲ್ಲ ಏನಪ್ಪ ಅಂದ್ರೆ ಮೊದಲು ಅಡಿಕೆ ತೋಟ ಇದು ಜಟ್ ನೀರು ಮತ್ತು ಒಂದು ಡ್ಯಾಮಿನ ನೀರು, ಚಾನಲ್ ನೀರೆಲ್ಲ ಒಂದು ಹಾಯಿಸಿ ಸುಮಾರು ತೋಟನ ಹಾಳು ಮಾಡ್ಕೊಂಡಿದ್ದಾರೆ. ಅಂದರೆ ನೀರು ಹೆಚ್ಚಿಗೆ ಆಗಿ ಸ್ವಲ್ಪ ನೀರು ಕಡಿಮೆ ಆಗಿ ಈ ಥರ ನೀರಿಂದು ವೇರಿಯೇಷನ್ ಆಗಿ ಸುಮಾರು ತೋಟ ಹಾಳಾಗಿದೆ. ಇದೊಂದು ಚಿಕ್ಕದಾಗಿ ಚೊಕ್ಕದಾಗಿ ಒಂದು ಕೆಲಸ ಮಾಡ್ತಾಯಿದ್ದೀವಿ ನೋಡಿ. ಇವೆಲ್ಲ ಒಂದು ಸ್ಟಾರ್ಟರ್ನೆಲ್ಲ ಹಾಕ್ಕೊಂಡು ಲ್ಯಾಟ್ರ್ ಪೈಪ್ ಎಳೆದ್ಬಿಟ್ಟು ಈ ಥರ ಒಂದು ಕಂಪ್ಲೀಟಾಗಿ ಒಂದು ಮುಗಿಸ್ಕೊಂಡಿದ್ದೀವಿ. ಈಗ ಇದಕ್ಕೊಂದು ಸರ್ಕಾರದನ ಸಹಾಯಧನ ಅಂತ ಹೇಳಿದ್ವಲ್ಲ, ಇವಾಗ ಒಂದು 6 ವರ್ಷದ ಹಿಂದ್ಗಡೆನೇ ಎಲ್ಲ ಸಹಾಯಧನ ತೊಗೊಂಡಿದ್ದಾರಂತೆ. ಅವ್ರೇನಪ್ಪ ಅಂತಂದರೆ ಇದಕ್ಕೊಂದು ಯಾವುದೋ ಒಂದು ಸರ್ಕಾರದ ಸಹಾಯಧನ ಈಗೇನೋ ಒಂದು ನಿನ್ನೇನೋ ಒಂದು ಸ್ವಲ್ಪ ಏನೋ ಸರ್ಕಾರದಿಂದ ಒಂದು ಅನೌನ್ಸ್ ಏನೋ ಆಗಿದೆ. ಈಗ ಒಂದು 7 ವರ್ಷ ಆದಮೇಲೆ ಒಂದು ಸಬ್ಸಿಡಿದೊಂದು ಸಡಲಿಕೆಯನ್ನು ಮಾಡಿದ್ದಾರೆ. ಹೀಗಾಗಿ ಈಗೆಲ್ಲ ಇನ್ನೊಂದು ವರ್ಷಕ್ಕಾದ್ರೆ ಮತ್ತೊಂದು ಸಬ್ಸಿಡಿಗೆ ಅನುಕೂಲ ಆಕಿತ್ತು.
ಈಗ ನೋಡಿರಿ, ಈಗ ಅಂತಂದರೆ ಈಗ ಮೊದಲೆಲ್ಲ ಸುಮಾರು ಈಗ ಒಂದು ಸಾರಿ ಸಬ್ಸಿಡಿ ತೊಗೊಂಡ್ರೆ ಮುಗಿದೋಗಿತ್ತು. ಸುಮಾರು 10 ವರ್ಷ ಏನೋ ಸರ್ಕಾರದ ಒಂದು ಸಹಾಯಧನ ಯಾವುದು ಬರ್ತಿಲ್ಲ ಆತು. ಈಗ ಸ್ವಲ್ಪ ಈಗ ಗೋರ್ಮೆಂಟಿಂದ ಒಂದು ಸಚಿವರು ಒಂದು ಸ್ವಲ್ಪ ನಿನ್ನೆನೇನೋ ಸ್ವಲ್ಪ ಒಂದು ಸಡಲಿಕೆ ಒಂದು ಸ್ವಲ್ಪ ಮಾಡಿದ್ದಾರೆ. ಅಂತಂದ್ರೆ ಒಂದು ಯಾವುದೊಂದು ಸಬ್ಸಿಡಿ ಏನೈತಲ್ಲ, ಒಂದು ಚಿಕ್ಕದಾಗಿ ಒಂದು ಹಿಡುವಳಿ ಯಾವುದು ಇರ್ತಾರ ಆ ಥರ ಒಂದು ಆ ಥರವ್ರಿಗೆ ಒಂದು ಸಬ್ಸಿಡಿಯನ್ನು ಕೊಡ್ಬೇಕನ್ನೋ ಒಂದು ಉದ್ದೇಶದಿಂದ ಸ್ವಲ್ಪ ಒಂದು ಇದು ಮಾಡಿದ್ದಾರೆ. ಹಿಂಗಾಗಿ ಈಗ ಒಂದು ರೈತರಿಗೂ ಒಂದು ಅನುಕೂಲ ಆಕೈತಿ. ಈಗ ನೋಡಿರಿ, ಈಗ ಒಂದು ಕಂಪ್ಲೀಟಾಗಿ ಒಂದು ಇದೆಲ್ಲ ಕೆಲಸ ಮುಗಿಸ್ಕೊಂಡು ಈ ಥರ ಮಣ್ಣು ಹಾಕ್ಕೊಂಡಿದ್ರು ಮೊದಲೇ. ಯಾಕಂತಂದ್ರೆ ಈಗ ಮಣ್ಣು ಹಾಕಲಿಲ್ಲ ಅಂತಂದ್ರೆ ಮತ್ತೆ ಪೈಪ್ ಎಳ್ದು ಗಿಡ್ದು ಅದು ಇದು ಏನೋ.